ಯಲ್ಲದಕೆರೆ ಗ್ರಾಮದಲ್ಲಿ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸಲು ವಿಧ್ಯಾರ್ಥಿಗಳು ಆಗ್ರಹ ಮಾಡಿದ್ದಾರೆ. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಯಲ್ಲದಕೆರೆ ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ವಿದ್ಯಾರ್ಥಿಗಳು ಮಾತನಾಡಿದ್ದು, ಪ್ರತಿದಿನ 2:30ಕ್ಕೆ ಬಾಗಲಕೋಟೆ ಮೈಸೂರು ಮಾರ್ಗದ ಬಸ್ ಹಿರಿಯೂರು ಹುಳಿಯಾರು ಮಾರ್ಗವಾಗಿ ಮೈಸೂರಿಗೆ ಹೋಗುತ್ತದೆ. ಅದಾದ ನಂತರ ಯಾವುದೇ ಬಸ್ ವ್ಯವಸ್ಥೆ ಇರುವುದಿಲ್ಲ. ಏನಿದ್ದರೂ ಸಂಜೆ 6:30ರವರೆಗೆ ಯಾವುದೇ ಬಸ್ ಇಲ್ಲ. ಆದ್ದರಿಂದ ವಿದ್ಯಾರ್ಥಿಗಳು ಶಾಲೆ ಮುಗಿಸಿ ಸಂಜೆ 7ರವರೆಗೆ ಬಸ್ ಸೌಲಭ್ಯ ಇರದೆ ವಿದ್ಯಾರ್ಥಿಗಳು ಕಾಯುವಂತಾಗಿದೆ. ಇನ್ನು ಸಂಜೆ 4 ಗಂಟೆಗೆ ಸಿಂಧನೂರು ಮೈಸೂರು ಬಸ್ ಇದ್ದು ಸದ್ಯ ಆ ಬಸ್ ಸಹ ಇರದೆ ಸಂಜೆ 4:30ಕ್ಕೆ ತುರುವೇಕೆರೆ ಮೈಸೂರು ಬಸ್ ಬರುತ್ತಿತ್ತು. ಆ ಬಸ್ ಸಹ ಇರದೆ ಸಮಸ್ಯೆ ಉಂಟಾಗುತ್ತಿದೆ. ಇನ್ನು ಬಂದ ಬಸ್ಗಳು ಸಹ ನಿಲ್ಲಿಸದೆ ಹಾಗೆ ಹೋಗುತ್ತಿದೆ. ಇನ್ನು ಸಂಬಂಧಪಟ್ಟ ಇಲಾಖೆ ಇತ್ತ ಕಡೆ ಗಮನಹರಿಸಿ ಸೂಕ್ತ ಬಸ್ ವ್ಯವಸ್ಥೆ ಕಲ್ಪಿಸಿ ವಿಧ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸುವಂತೆ ಸ್ಥಳೀಯರು ಹಾಗೂ ವಿದ್ಯಾರ್ಥಿಗಳು ಆಗ್ರಹ ಮಾಡಿದ್ದಾರೆ.
ಹ್ಞೂ, ಕರ್ರು ಬಂದೆ ನೀನು.
ಈಗ 9:52 ಆಗಿದೆ ಆಲ್ರೆಡಿ ಅಲ್ಲೇ. ಈಗ ಅಲ್ಲಿ ಹಿಡಿಯ ಅಲ್ಲೆಲ್ಲ ಇದು ವಿಡಿಯೋ ಹಿಡಿ. ಹಾಂ, ಓಕೆ. ನೋಡಿ, 9:52 ಆಗಿದೆ ಇಲ್ಲಿ ಯಲ್ಲದಕೆರೆಯಲ್ಲಿ. ಹಿರಿಯೂರು ತಾಲೂಕಿಂದ 20 ಕಿಲೋಮೀಟರ್ ದೂರ ಇರೋಂಥ ಇದು ಯಲ್ಲದಕೆರೆ ಇದು. ಇಲ್ಲಿ ಯಾವುದೇ ಮಕ್ಕಳಿಗೆ ಬಸ್ಸು, ಎರಡು ಬಸ್ಸು ನಿಲ್ಲಿಸ್ತಿಲ್ಲ. ಹಾಗಾಗಿ ಬಸ್ಸಿನ ಸಂಖ್ಯೆ ಕೂಡ ಕಡಿಮೆ ಐತೆ. ಇಲ್ಲಿ 150ರಿಂದ 200 ಜನ ಇಲ್ಲಿ ಡೈಲಿ ಕಾಲೇಜಿಗೆ ತೆರಳುವಂಥದ್ದು. ಇಲ್ಲಿ 10 ಗಂಟೆಗೆ ಹಿರಿಯೂರಲ್ಲಿ ಕಾಲೇಜು ಸ್ಟಾರ್ಟ್ ಆಗುತ್ತೆ. ಆದರೆ ಇಲ್ಲೇ 9:53 ಆದ್ರೂ ಒಂದು ಬಸ್ ಇಲ್ಲ. ಇಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೋಗೋಕ್ಕೆ ಭಾಳ ತೊಂದರೆ ಆಗ್ತಿದೆ. ಇದನ್ನು ನಾವು ಭಾಳ ಸಲ ಮನಗಂಡು ಭಾಳ ಸಲ ಅರ್ಜಿಯನ್ನು ಸಹ ನಿಮಗೆ ಹಾಕಿದ್ದೀವಿ. ಆದರೆ ಇದಕ್ಕೆ ಯಾರೂ ತಲೆ ಕೆಡಿಸ್ಕೊಂತಿಲ್ಲ. ಈ ಎಲೆಕ್ಷನ್ ಅಂತ ಬಂದಾಗ ಎಲ್ಲರೂ ಬಂದು ಓಟು ಅಂತ ಕೇಳ್ತಾರೆ. ಇಲ್ಲಿ ವಿದ್ಯಾರ್ಥಿಗಳ ಜೀವನನೇ ಹಾಳಾಗಿ ಹೋಗ್ತಾ ಇದೆ. ಇಂಥದಕ್ಕೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ. ಇದು ದಯವಿಟ್ಟು ನಮಗೆ ಇನ್ನೊಂದು ಎರಡು ಬಸ್ಸಿನ ಅವಶ್ಯಕತೆ ಇದೆ. ಹಾಗಾಗಿ ಬೇಕು ಅಂತ ನಾವು ಕೇಳ್ಕೊತಾ ಇದೀವಿ. ಮುಂದಿನ ದಿನದಲ್ಲಿ ನಿಮಗೆ ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸ್ಬೇಕಂದ್ರೆ ನಮಗೆ ತಕ್ಷಣಕ್ಕೆ, ಅಂದರೆ ಕೆಲವೇ ದಿನಗಳಲ್ಲಿ, ಇನ್ನು 4-5 ದಿನದಲ್ಲಿ ನಮಗೆ ಬಸ್ಸು ಅವಶ್ಯಕತೆ ಮಾಡಿದರೆ ಮಾತ್ರ ನಾವು ನಿಮಗೆ ಓಟ್ ಹಾಕ್ತೀವಿ. ನೀವು ಓಟು ಕೇಳೋಕ್ಕೆ ನಮ್ಮ ಮನೆ ಮುಂದೆ ಬರ್ಬೋದು. ನೋಡಿ, ಇವತ್ತು ಎಷ್ಟು ಜನ ಮಕ್ಕಳು ಇವತ್ತು 10 ಗಂಟೆ, ಸುಮಾರು 10 ಗಂಟೆ ಆದ್ರೂ ಇಲ್ಲೇ ಇದ್ದಾರೆ. ಮಕ್ಕಳು ಶಾಲೆಗೆ ಹೋಗ್ಬೇಕೋ ಬೇಡವೋ ಅದನ್ನು ನೀವೇ ಯೋಚನೆ ಮಾಡಿ. ಬಸ್ ಬಿಡಿಸಿಲ್ಲ ಅಂದರೆ ಮುಂದಿನ ಕ್ರಮ ಏನಾಗುತ್ತಂತ ನಾವು ತೋರಿಸ್ತೀವಿ.